ಇಲ್ಲೊಂದು ತಮಾಷೆ ನೋಡಿ, ಒಂದು ಬಸ್ಸಿಂದ ಎಷ್ಟು ಕಾರ್ ಹೋಗ್ತಾ ಇದೆ. 1 2 3 4 5 6 7 7 ಕಾರು ಆ ಬಸ್ಸಿಂದ ಹೋಗ್ತಾ ಇರೋದು ನೋಡ್ಕೊಳ್ಳಿ. ಓವರ್ಟೇಕು ಅಲ್ಲಲ್ಲೇ ಒಂದು ಸ್ವಲ್ಪ ಒಂದೊಂದು ಕಾರ್ಗಳು ಓವರ್ಟೇಕ್ ಮಾಡ್ಕೊಂಡ್ರೆ, ಫ್ರೀ ಮಾಡ್ಕೊಂಡ್ರೆ ಸರಿ ಆಯ್ತದೆ. ಏ ಏನಪ್ಪ ನೀನು ಓವರ್ಟೇಕ್ ಮಾಡಬೇಡಿ ಅಂತಿದೆ, ಈಗ ಓವರ್ಟೇಕ್ ಮಾಡ್ಕೊಂಡ್ರೆ ಸರಿ ಆಯ್ತದೆ ಅಂತಿದೆ, ಏನು ನಿನ್ನ ಕತೆ? ಹಂಗಲ್ಲ ನಾನು ಹೇಳ್ತಿರೋದು, ಎಲ್ಲಿ ಫ್ರೀ ಇರ್ತದೆ ಜಾಗ, ಸ್ಪೇಸ್ ಎಲ್ಲಿರ್ತದೆ ಅಲ್ಲಿ ಬಸ್ನವರು ಸೈಡ್ ಕೊಡಬೇಕು ಅಂತ ನಾನು ಹೇಳ್ತಿರೋದು. ಅರ್ಥ ಆಯ್ತಾ? ಅವ್ರಿಗೆ ಹೋಗೋಕ್ಕೆ ಅವಕಾಶ ಮಾಡಿಕೊಟ್ಬಿಟ್ರೆ ನೋಡಿ, ಈ ರೀತಿ ಹೋಗೋದು ಸಹ ತುಂಬ ಅಪಾಯ. ನೋಡ್ಕೊಳ್ಳಿ ಅಲ್ಲಿ ನೋಡಿ, ಈ ರೀತಿ ಹೋಗೋದು ಸಹ ಒಂದಲ್ಲ ಒಂದು ಸಮಸ್ಯೆಗೀಡಾಗತ್ತೆ ಅಂತಕ್ಕಂಥ ಒಂದು ಸಂದೇಶ ಅಷ್ಟೇ. ನಾವು ಫಾಸ್ಟಾಗಿ ಬಂದು ಓವರ್ಟೇಕ್ ಹೊಡಿಬೇಡಿ ಅಂತ ನಾನು ಹೇಳೋದು. ನೋಡಿ, ಎಲ್ಲ ಒಂದೇ ಲೈನಲ್ಲಿ ಐತೆ ನೋಡಿ, ಎಷ್ಟೊಂದು ವಾಹನಗಳು, 1 2 3 4 5, ಒಂದು ಆಟೋ, 6. ನೋಡಿ, ನಿನ್ನೆ ತಾನೇ ಒಂದು ಕೋತಿ ಸತ್ತೋಗಿದೆ ನೋಡಿ. ಈ ರೀತಿ ಕೋತಿಗಳಿಗೆ ರಸ್ತೆಗಳಲ್ಲಿ ಯಾವುದೇ ತರಹದ ಆಹಾರಗಳು ಹಾಕ್ಬೇಡಿ. ಸೊ ಒಂದು ಮನವಿ. ಅಲ್ಲಿ ನೋಡಿ, 1 2 3 4 5 6 7 8 ಆಯ್ತು, 8 ಆಯ್ತು. ಈಗ ತಾಳ್ಬೆಟ್ಟದಲ್ಲಿ ಎಲ್ಲ ಓವರ್ಟೇಕ್ ಹೊಡ್ಕತ್ತವೆ. ಇಲ್ಲೂ ಒಂದು ಸೇರಿ 9 ಆಗೋಯ್ತು ಗುರು. ಸೊ ನಿಧಾನ ಅಂತಕ್ಕಂಥದ್ದು ತುಂಬ ಒಳ್ಳೇದೇ. ಏನು ಸ್ಪೇಸ್ ಎಲ್ಲಿ ಸಿಗುತ್ತೆ ಅಲ್ಲಿ ಸ್ವಲ್ಪ ನಮ್ಮ ಕರ್ನಾಟಕ ಸಾರಿಗೆ ವಾಹನದವರು ಕಾರ್ನವ್ರಿಗೆ ಸೈಡ್ ಕೊಟ್ಬಿಟ್ರೆ ಒಳ್ಳೇದು ಅಂತಕ್ಕಂಥ ಒಂದು ಸಂದೇಶ ಅಷ್ಟೇ, ಇನ್ನೇನು ಇಲ್ಲ. ಸೊ ಚೆನ್ನಾಗಿ ಹೋಗ್ತವ್ರೆ, ಒಳ್ಳೇದು, ಆರಾಮ, ಸೇಫ್ಟಿ ಇಂಪಾರ್ಟೆಂಟು. ನೋಡಿ, ಸೇಫಾಗೆ ಹೋಯ್ತವ್ರೆ. ನೋಡಿದ್ರೆ ಹೆಚ್ಚಾಗ್ಬಿಡ್ತು ವಾಹನಗಳು. ಇಲ್ಲಿ ನೋಡಿ ಎಷ್ಟು, 1 2 3 4 5 6 7 8. ಯಾಕೆಂದ್ರೆ ಅಂಥ ರಸ್ತೆನೂ ಇಲ್ಲ, ಫ್ರೀ ಇದೆ, ಎಲ್ಲ ಹಿಂಗೆ ಕಚ್ಕೊಂಡು ಹೋಗೋ ಅವಶ್ಯಕತೆ ಇರಲ್ಲ. ಏನೋ ನನ್ನ ಒಂದು ಅನಿಸಿಕೆ ತಿಳಿಸಿದ್ದೀನಪ್ಪ ಅಷ್ಟೇ. ನೋಡಿ, ಇಲ್ಲಿ ಎಲ್ಲ ಡಿವೈಡ್ ಆಗೋಯ್ತು ಈಗ, ದಿಕ್ಕಾಪಾಲ ಆಗೋದು ಕಾರ್ಗಳು. ತಾಳು ಬೆಟ್ಟದ ಒಡೆಯನ ದರ್ಶನವನ್ನ ಕಣ್ತುಂಬ್ಕೊಳ್ರಪ್ಪ. ನೋಡಿ, ನಿನ್ನೆ ಒಂದು ಕೋತಿ ಡೆತ್ ಆಗ್ಬಿಡ್ತು.
ಅಂದರೆ ಯಾರೋ ಆಹಾರ ಹಾಕ್ಬಿಟ್ಟು ಹೋಗಿರ್ತಾರೆ. ಸೊ ಅದನ್ನು ಬಂದು ಇನ್ನೊಂದು ವಾಹನ ಬಂದು ಹೊಡ್ಕೊಂಡು ಹೊರ್ಟೋಗಿರ್ತದೆ. ಸೊ ಈ ರೀತಿ ಆಗಬಾರ್ದು. ಸೊ ಲಾಸ್ಟ್ ಟೈಮು ನಾವು ನಮ್ಮ ಬೆಟ್ಟ ಶಂಕರಪ್ಪ ಅವ್ರು ಬಂದಿದ್ದಂಥ ಸಂದರ್ಭದಲ್ಲಿ ಹೀಗೆ ಒಂದು ಕೋತಿ ಮರಿ ಏಟ್ ಮಾಡ್ಕೊಳ್ತದೆ. ಸೊ ಅದನ್ನ ಬೆಟ್ಟ ಶಂಕರಪ್ಪ ಅವರು ಶೇವ್ ಮಾಡ್ತಾರೆ. ಸೊ ಅದಕ್ಕೆ ಒಂದು ಫಸ್ಟ್ ಏಡ್ ಎಲ್ಲ ಮಾಡಿ ತಗೊಂಡೋಗಿ ಟ್ರೀಟ್ಮೆಂಟ್ ಎಲ್ಲ ಮಾಡಿ, ಸೊ ಅದಕ್ಕೆ ಚೆನ್ನಾಗಿ ಅದ್ರ ಜೀವವನ್ನು ಉಳಿಸ್ತಕ್ಕಂಥ ಕಾರ್ಯ ಮಾಡಿದ್ದಾರೆ. ಸೊ ಎಲ್ಲರೂ ಅದೇ ಕೆಲಸ ಮಾಡಲ್ಲ, ಅರ್ಥ ಆಯ್ತಾ? ಎಲ್ಲರೂ ಆ ಕೋತಿನ ಸೇವ್ ಮಾಡಿ ಅದಕ್ಕೊಂದು ಫಸ್ಟ್ ಏಡ್ ಮಾಡಿ ಅದ್ರ ಜೀವ ಉಳಿಸೋಂಥ ಕಾರ್ಯನ ಯಾರೂ ಮಾಡೋಕೆ ಹೋಗಲ್ಲ. ಏ ಬಿಡು ನಾವೇನು ಮಾಡೋಕ್ಕಂತ ಅಂದ್ಬಿಟ್ಟು ಎತ್ತಿಟ್ಬಿಟ್ಟು ಹೊಂಟೋಯ್ತಾರೆ, ಅರ್ಥ ಆಯ್ತಾ? ಸೊ ಆ ಥರ ಎಲ್ಲರೂ ಸಿಕ್ಕಲ್ಲ. ಆದ್ದರಿಂದ ದಯವಿಟ್ಟು ನಾನೊಂದು ರಿಕ್ವೆಸ್ಟ್ ಮಾಡ್ಕೊತೀನಿ. ಸೊ ನೋಡಿ, ಈ ಥರ ಕೋತಿಗಳು ರಸ್ತೆ ಉದ್ದಕ್ಕೂ ಕೂತಿರ್ತವೆ. ನೀವು ಎತ್ತಿ ಎಸ್ಬಿಟ್ಟು ಹೋಗೋದ್ರಿಂದ ಏನಾಗುತ್ತೆ, ಅದು ರೋಡ್ಗೆ ಬಂದ್ಬಿಡ್ತವೆ. ಅಯ್ಯಪ್ಪ, ಏನು ಗುರು ಇದು, ಅಣ್ಣ ತಿರ್ಗಿಸಿದ್ದು ಎಫೆಕ್ಟು ಸಖತ್ತಾಗಿ ತಿರ್ಗಿಸಿದ್ರು. ಸ್ವಲ್ಪ ನನಗೆ ಭಯ ಆಯಿತು. ವಿಶೇಷವಾಗಿ ನಮ್ಮ ಕರ್ನಾಟಕ ಸಾರಿಗೆ ವಾಹನದವರು ಸ್ವಲ್ಪ ನಿಧಾನಕ್ಕೆ ಬನ್ನಿ. ಯಾಕೆಂದರೆ ಕೌದಳ್ಳಿ ಗ್ರಾಮದಲ್ಲಿ ನಮ್ಮ ಒಂದು ಹುಡುಗ ಪಾಪ ಡೆತ್ ಆಗೋಯ್ತಾನೆ. ನಮ್ಮ ಗ್ರಾಮಸ್ಥರು ಹುಡುಗ ಡೆತ್ ಆಗ್ಬಿಡ್ತಾನೆ. ಅಂದರೆ ನಮ್ಮ ಕರ್ನಾಟಕ ಸಾರಿಗೆ ವಾಹನ ಓವರ್ಟೇಕ್ ಹೊಡೆಯಕ್ಕೆ ಹೋಗುತ್ತೆ. ಏನ ಸ್ವಿಫ್ಟ್ ಕಾರ್ನ ಸಡನ್ ಆಗಿ ಬೈಕ್ ಸವಾರ ಬಂದಂತಹವನಿಗೆ ಏನಾಗುತ್ತೆ, ಏಕಾಏಕಿ ಬಂದು ಗುದ್ದುತ್ತೆ. ಆ ಸ್ಥಳದಲ್ಲೇ ಆ ವ್ಯಕ್ತಿ ಸಾವಿಗೆ ಶರಣಾಗ್ತಾನೆ. ಪೆಟ್ರೋಲ್ ಬಂಕಿಂದ ಸ್ವಲ್ಪ ಡೌನ್ ಇದೆ ನೋಡಿ ಕೆಳಗಡೆ ಅಲ್ಲಿ. ಸೊ ಆದ್ದರಿಂದ ದಯವಿಟ್ಟು ಸ್ವಲ್ಪ ನಿಧಾನ ಅಂತಕ್ಕಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಕೋತಿಗಳ ವಿಚಾರದಲ್ಲೂ ಅಷ್ಟೇ, ಅವುಗಳ ಜೀವದ ಜೊತೆ ಆಟ ಆಡಬೇಡಿ. ಇಷ್ಟು ಹೇಳ್ತೀನಪ್ಪ.